Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಇತ್ತೀಚೆಗಷ್ಟೇ ನಾವು ಗೌಡಗೆರೆ ಚಾಮುಂಡೇಶ್ವರಿ ಚನ್ನಪಟ್ಟಣದಲ್ಲಿರ್ತಕ್ಕಂಥ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಅಂತೇಳಿ ಹೊರಟಿದ್ವಿ. ಕಾರಣ ಇಷ್ಟೇ, ನನಗೆ YouTube ಇಂದ ಪೇಮೆಂಟ್ ಬಂದಿತ್ತಲ್ಲ, ಅದರಲ್ಲಿ ಗೌಡಗೆರೆ ತಾಯಿ ಚಾಮುಂಡೇಶ್ವರಿಗೆ 25 kg ಅಕ್ಕಿ ಕೊಡ್ತೀನಿ ಅಂತ ಹರಿಸ್ಕೊಂಡಿದ್ದೆ. ಅದನ್ನು ಕೊಟ್ಟು ಹಾಗೆಯೇ ಎಲ್ಲ ಫ್ರೆಂಡ್ಸು ಸೇರಿಕೊಂಡು ಹಾಗೆ ಒನ್ ಡೇ ಟ್ರಿಪ್ ಮಾಡ್ಕೊಂಡು ಬರೋಣ ಅಂತೇಳಿ ಹೋಗಿದ್ವಿ. ನಾವು ಫಸ್ಟು ಹೊರಟಿದ್ದು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಈಗ ಆಲ್ರೆಡಿ ನಾನು ನನ್ನ ಚಾನಲ್ನಲ್ಲಿ ಗೌಡಗೆರೆ ಚಾಮುಂಡೇಶ್ವರಿ ತಾಯಿ ಬಗ್ಗೆ ವಿಡಿಯೋ ಹಾಕಿದ್ದೀನಿ. ಆ ಕಾರಣಕ್ಕೋಸ್ಕರ ನಾನಲ್ಲಿ ಮತ್ತೆ ಯಾವುದೇ ಥರದ ವಿಡಿಯೋನ ನಾನು ಮಾಡೋದಕ್ಕೆ ಹೋಗಲಿಲ್ಲ. ತಾಯಿ ದರ್ಶನ ಕೂಡ ಚೆನ್ನಾಗಾಯಿತು. ಅರ್ಲಿ ಮಾರ್ನಿಂಗ್ ಹೋಗಿದ್ವಿ. ತಾಯಿ ದರ್ಶನ ಮಾಡಿಕೊಂಡು ನಾವು ಹೋಗೋ ಟೈಮ್ನಲ್ಲಿ ಮಹಾಮಂಗಳಾರತಿ ಆಗ್ತಾಯಿತ್ತು. ಪೂಜೆ ಮುಗಿಸ್ಕೊಂಡು ಅಲ್ಲೇ ಟಿಫಿನ್ ಕೂಡ ಆಯಿತು. ಅರ್ಲಿ ಮಾರ್ನಿಂಗೆ ತಿಂಡಿ ಕೂಡ ಸಿಕ್ತು ನಮಗೆ. ಅಲ್ಲಿ ತಿಂಡಿನ ತಿಂದ್ಕೊಂಡು ನಾನು ಮತ್ತು ನನ್ನ ಫ್ರೆಂಡ್ಸ್ ಇಬ್ಬರೂ ಮತ್ತು ನೆಕ್ಸ್ಟ್ ಮುಂದಿನ ಪ್ರಯಾಣಕ್ಕೆ ಅಂತೇಳಿ ಹೊರಟ್ವಿ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನೋಡ್ತೀರಾ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದಮೇಲೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ಹಾಗೆ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ. ಲೈಕ್ ಕೊಡಲ್ಲ, ಲೈಕ್ ಕೊಡೋದನ್ನು ಮರೀತಾ ಇದ್ದೀರಾ, ದಯವಿಟ್ಟು ಲೈಕ್ ಕೊಟ್ಟು ಹಾಗೆ ಕಮೆಂಟ್ ಮಾಡಿ. ನಿಮ್ಗಿಷ್ಟ ಆಯಿತು ಅಂದರೆ ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ನಾವು ಅಷ್ಟು ಬೇಗನೆ ಹೋಗಿದ್ರು ಕೂಡ ತುಂಬ ಜನನೇ ಬಂದಿದ್ದರು ಆಲ್ರೆಡಿ. ನಾವು ಆಲ್ರೆಡಿ ಟಿಫಿನ್ ಎಲ್ಲ ಮಾಡಿಕೊಂಡು ಎಲ್ಲ ಆದಮೇಲೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು, ಖುಷಿ ಆಯಿತು. ನಾನು ಮತ್ತು ನನ್ನ ಫ್ರೆಂಡ್ಸ್ ಇಬ್ಬರು ಮೂರೇ ಜನ ಹೋಗಿದ್ದು. 4 ಜನ ಹೋಗಿರಲಿಲ್ಲ. ಕಾರಲ್ಲಿ 4 ಜನಕ್ಕೆ ಜಾಗ ಇದ್ದರು, 4 ಜನ ಆಗಲಿಲ್ಲ, ಮೂರೇ ಜನ ಹೋಗಿದ್ವಿ.
ತಾಯಿ ದರ್ಶನ ಮುಗೀತು, ಹೊರಡ್ತಾ ಇದ್ದೀವಿ ಈಗ. ಎಲ್ಲಿಗೆ ಇಲ್ಲೇ ಕ್ಯಾಮ್ರಾ ಇಲ್ಲೇ ಇಟ್ಕೊಬಿಟ್ಟಿದ್ದೀವಿ. ಚಾಮುಂಡೇಶ್ವರಿ ದರ್ಶನ ಮುಗೀತು. ಸ್ವಲ್ಪ ಇವತ್ತು ರಶ್ ಕಡಿಮೆ ಇದ್ದಾರೆ. ಹೊರಟ್ವಿ ಇಲ್ಲಿಂದ. ತಿಂಡಿ ಕೂಡ ಆಯಿತು, ತಿಂಡಿ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ಎಲ್ಲಿ ಎಲ್ಲಪ್ಪ ಇವರು, ಎಲ್ಲಿ ಎಲ್ಲಿ ಕೂತ್ಕೊಬಿಟ್ಟಿರ್ತಾರೆ ಮೂಲೆಯಲ್ಲಿ. ಇಲ್ಲಿ ಇನ್ನೊಬ್ರು ಮುಖ ಮುಚ್ಕೋತಾರೆ.
ಆ ದೇವಸ್ಥಾನದಲ್ಲಿ ತಿಂಡಿ ಆಗಿತ್ತು. ಎಲ್ರಿಗೂ ಕಾಫಿ ಮತ್ತು ಟೀ ಕುಡಿಬೇಕು ಅಂತ ಅನ್ನಿಸ್ತು. ಆನ್ the way ಹೋಗ್ತಾ ಹಾಗೆಯೇ ಟೀ ಮತ್ತು ಕಾಫಿನ ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ. ಎಲ್ರೂ ತಮಾಷೆಯಾಗಿ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್ಗಳ ಜೊತೆ ಹೋಗೋದು. ಅದು ಓಲ್ಡ್ ಫ್ರೆಂಡ್ಸ್ ಜೊತೆ ಹೋಗೋದಂತೂ ಅಂದರೂ ತುಂಬಾ ಖುಷಿ ಕೊಡುತ್ತೆ. ಯಾರಿಗೆಲ್ಲ ಓಲ್ಡ್ ಫ್ರೆಂಡ್ಸ್ಗಳು 20 ವರ್ಷದ್ದು 25 ವರ್ಷದ ಫ್ರೆಂಡ್ಸ್ಗಳಿದ್ದಾರೆ ಕಮೆಂಟಲ್ಲಿ ತಿಳಿಸಿ. 2 ಟೀ ಮತ್ತು 2 ಕಾಫಿನ ತೊಗೊಂಡಿದ್ವಿ. ಹೋಟೆಲಲ್ಲಿ ಎಲ್ಲ ಬರೀ ಕೃಷ್ಣಂದು ಚಿತ್ರನ ಹಾಕಿದ್ರು. ಅದು ಕ್ಲಿಪ್ಪಿಂಗ್ ತೊಗೊಳೋದಕ್ಕೆ ಟ್ರೈ ಮಾಡಿದೆ, ಬಟ್ ಅದು ಲೈಟ್ ಇದ್ದಿದ್ದರಿಂದ ಅಷ್ಟು ಚೆನ್ನಾಗಿ ಆಗಲಿಲ್ಲ.
ನಾವು ಈಗ ಹೊರಟಿದ್ದು, ನಮ್ಮದು ಪ್ಲ್ಯಾನ್ ಇರಲಿಲ್ಲ ಯಾವ್ಯಾವ ಪ್ಲೇಸು ಏನು ಅಂತೇಳಿ. ಹೋಗ್ತಾ ಹಾಗೆ ಆನ್ the way ಹತ್ರ ಹತ್ರದ್ದು ಪ್ಲೇಸಸ್ಗಳು ನೋಡ್ಕೊಂಡು ಹೋಗೋಣ ಅಂತ ಹೊರಟ್ವಿ. ಹೋಗಬೇಕಾದ್ರೆ ಅವರು ನಮ್ಮ ಕಾರ್ನವ್ರು ಹೇಳಿದ್ರು, ಇಲ್ಲಿ ಮಾಗಡಿ ಹತ್ರ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಮಾಗಡಿ ರಂಗನಾಥ ಅಂತ ಹೇಳ್ತಾರೆ, ಅಲ್ಲಿಗೆ ಹೋಗೋಣ ಬನ್ನಿ ಅಂದರು. ಸರಿ ಆಯಿತು ನಡೀರಿ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನಾವು ಇಲ್ಲಿ ಹೋಗೋ ಟೈಮ್ಗೆ ಕರೆಕ್ಟಾಗಿ ಅಲ್ಲೂ ಕೂಡ ಮಹಾಮಂಗಳಾರತಿ ಆಗ್ತಾ ಇತ್ತು.
ಕೆಳಗಡೆ ದೀಪ ಇದೆ ನೋಡಿ, ಅದರ ಹಳ್ಳದ ಒಳಗಡೆ ಇರೋದು Salugrama.
ಹಾಂ,
ಅದು ಹಳ್ಳದ ಒಳಗಡೆ ಇರೋದು Salugrama.
ದೀಪ. ಹಾಂ ಹಾಂ.
ಅದು ನಮ್ಮ ದೇವಸ್ಥಾನದ ಮೂಲ ದೇವರು ಉದ್ಭವ ಆಗಿರುವಂತಹದ್ದು.
ಹ್ಞೂ
ಮಾಂಡವ್ಯ ಮಹರ್ಷಿಗಳು ತಪಸ್ಸನ್ನು ಮಾಡಿದಾಗ ಭಗವಂತ ಅವರ ತಪಸ್ಸಿಗೆ ಮೆಚ್ಚಿ ಭೂಮಿಯಿಂದ ಹೊರಗೆ ಬಂದು Salugrama ರೂಪದಲ್ಲಿ ದರ್ಶನ ಕೊಟ್ಟಿದ್ದಾರೆ.
ಹ್ಞೂ
ಅದು ಉದ್ಭವ ಆಗಿರೋದು.
ಹ್ಞೂ
ಉಳಿದೆಲ್ಲವೂ ಆನಂತರ ಪ್ರತಿಷ್ಠಾಪನೆ ಆಗಿರೋದು.
ಹ್ಞೂ
ವಿಶೇಷ ಅಂದರೆ ಎಲ್ಲ ದೇವಸ್ಥಾನಗಳಲ್ಲಿ ಸ್ವಾಮಿ ಯಾವಾಗಲೂ ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿದ್ರೆ, ನಮ್ಮ ದೇವಸ್ಥಾನದಲ್ಲಿ ಸ್ವಾಮಿ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿದ್ದಾರೆ.
ಹ್ಞೂ
ಅಮ್ಮನವರು ಪದ್ಮಾವತಿ ಅಮ್ಮನವರು ನಮ್ಮ ದೇವಸ್ಥಾನದ ಮೂಲ ಅಮ್ಮನವರು ಈ ಕಡೆ ಪಕ್ಕದಲ್ಲಿ ಪ್ರಾಕಾರದಲ್ಲಿದ್ದಾರೆ. ಅವರು ಪೂರ್ವಕ್ಕೆ ಮುಖ ಮಾಡಿದ್ದಾರೆ. ಸ್ವಾಮಿ ಪಶ್ಚಿಮ, ಅಮ್ಮನವರು ಪೂರ್ವಕ್ಕೆ ಮುಖ ಮಾಡಿರುವಂತಹದ್ದು ತುಂಬ ವಿಶೇಷ. ಎಲ್ಲ ದೇವಸ್ಥಾನಗಳಲ್ಲಿ ಸ್ವಾಮಿ ಮತ್ತು ಅಮ್ಮನವರು ಅಕ್ಕಪಕ್ಕ ಇದ್ದರೆ, ನಮ್ಮ ದೇವಾಲಯದಲ್ಲಿ ಸ್ವಾಮಿ ಮತ್ತು ಅಮ್ಮನವರು ಎದುರು ಬದುರು ಇದ್ದಾರೆ. ಸ್ವಾಮಿ ಪಶ್ಚಿಮಕ್ಕೆ ಮುಖ ಮಾಡಿ ನಿಲ್ಲಿಸಿರೋದ್ರಿಂದ ಸ್ವಾಮಿಗೆ ಪಶ್ಚಿಮ ವೆಂಕಟಾಚಲಪತಿ ಅಂತ ಹೆಸರು. ನಾವು ಕರೆಯುವಂಥದ್ದು ರೂಢಿಯಲ್ಲಿ ಮಾಗಡಿ ರಂಗನಾಥ, ಮಕ್ಕಳ ರಂಗನಾಥ, ಭಕ್ತರ ರಂಗನಾಥ, ಅನ್ನದ ರಂಗನಾಥ ಅಂತೇಳಿ ಈತನನ್ನು ಕರಿತೇವೆ. ಆಂಧ್ರ ಪ್ರದೇಶದ ಶೇಷಾದ್ರಿ ಪರ್ವತದಲ್ಲಿ ಪೂರ್ವಕ್ಕೆ ಮುಖ ಮಾಡಿ ನಿಲ್ಲಿಸಿರುವ ವೆಂಕಟೇಶ್ವರ ಸ್ವಾಮಿ ಕ್ಷೇತ್ರ ಏನಿದೆ ಅದು ಮೊದಲನೇ Thirupathi ಅಂತಾನು. ಸ್ವರ್ಣಾದ್ರಿ ಪರ್ವತದಲ್ಲಿ, ಈ ಕ್ಷೇತ್ರಕ್ಕೆ ಸ್ವರ್ಣಾದ್ರಿ ಪರ್ವತ ಅಂತ ಹೆಸರು. ಸ್ವರ್ಣಾದ್ರಿ ಪರ್ವತದಲ್ಲಿ ಪಶ್ಚಿಮಕ್ಕೆ ಅಭಿಮುಖವಾಗಿ ನೆಲೆಸಿರುವಂಥ ಪಶ್ಚಿಮ ವೆಂಕಟಾಚಲಪತಿ ಕ್ಷೇತ್ರ ಇದು ಎರಡನೇ Thirupathi ಅಂತಲೂ ಕರೀತಾರೆ. ಯಾರು ತಿರುಪತಿಗೆ ಹೋಗಿ ತಿಮ್ಮಪ್ಪನ ದರ್ಶನವನ್ನು ಮಾಡೋಕ್ಕಾಗೋದಿಲ್ಲ, ಅವ್ರು ಇಲ್ಲಿ ಬಂದು ರಂಗಪ್ಪನ ದರ್ಶನ ಮಾಡಿದ್ರೆ ತಿಮ್ಮಪ್ಪನ ದರ್ಶನ ಮಾಡಿದಷ್ಟೇ ಪುಣ್ಯ ಮತ್ತು ಫಲ ಎರಡು ಸಿಗತ್ತೆ ಅನ್ನೋದೊಂದು ನಂಬಿಕೆ. ಯಾವುದೇ ದೇವಸ್ಥಾನದಲ್ಲಿ ಮೂಲ ದೇವರು ಯಾರಿರ್ತಾರೆ ಅವ್ರಿಗೆ ಅಭಿಷೇಕ ಮಾಡಿದಾಗ ಅಭಿಷೇಕ ಮಾಡಿದ ತೀರ್ಥ ಹೊರಗಡೆ ಹೋಗಲಿಕ್ಕೆ ಸೋಮಸೂತ್ರ ಅಂತ ಇರುತ್ತೆ. ಆದರೆ ಇಲ್ಲಿ ಸಾಲಿಗ್ರಾಮಕ್ಕೆ ಯಾವುದೇ ಸೋಮಸೂತ್ರ ಇಲ್ಲ. ನಾವೆಷ್ಟೇ ತೀರ್ಥವನ್ನು ಹಾಕಿ ಅಭಿಷೇಕ ಮಾಡಲಿ ಅಥವಾ ಹಾಲನ್ನು ಹಾಕಿ ಅಭಿಷೇಕ ಮಾಡಲಿ, ಹಾಲಾಗಲಿ ತೀರ್ಥ ಆಗಲಿ ನಮಗೆ ಸಿಗೋದಿಲ್ಲ. ಪ್ರತಿನಿತ್ಯ ಸಾಲಿಗ್ರಾಮಕ್ಕೆ ಅಭಿಷೇಕ ನಡೆಯುತ್ತೆ. ಶನಿವಾರದೊತ್ತು ಸ್ವಾಮಿಗೆ ಅಭಿಷೇಕ ನಡೆದಾಗ ಸಾಲಿಗ್ರಾಮಕ್ಕೆ ನಡೆಯುವಂಥ ಅಭಿಷೇಕವನ್ನು ನೀವು ನೋಡಬಹುದು. ಅಂದಿನಿಂದ ಇಂದಿನವರೆಗೂ ಆ ಪದ್ಧತಿ ನಡ್ಕೊಂಡ್ಬಂದಿದೆ. ಇಲ್ಲಿಯವರೆಗೂ ಸಾಲಿಗ್ರಾಮಕ್ಕೆ ಮಾಡಿದಂಥ ಅಭಿಷೇಕದ ತೀರ್ಥ ಎಲ್ಲಿ ಹೋಗುತ್ತೆ ಅನ್ನೋದು ಯಾರಿಗೂ ತಿಳಿದು ಬಂದಿಲ್ಲ. ಅದೇ ನಮ್ಮ ದೇವಸ್ಥಾನದ ದೈವ ರಹಸ್ಯ. ಹೇಗೆ ತಿಮ್ಮಪ್ಪನ ಸನ್ನಿಧಿಯಲ್ಲಿ ಸದಾ ತುಪ್ಪದ ನಂದಾದೀಪ ಉರಿತಲ್ಲ, ಹಾಗೆ ಇಲ್ಲಿ ರಂಗಪ್ಪನ ಸನ್ನಿಧಿಯಲ್ಲೂ ಸದಾ ತುಪ್ಪದ ನಂದಾದೀಪವೇ ಉರಿಯುವಂತಹದ್ದು. ತಿಮ್ಮಪ್ಪನಿಗೆ ಅಭಿಷೇಕ ಸೇವೆ ಮಾಡಿಸ್ಬೇಕು ಅಂತ ಅಂದ್ಕೊಂಡು ಮಾಡಿಸೋಕ್ಕಾಗದೇ ಇದ್ದವರು ಇಲ್ಲಿ ಬಂದು ಅಭಿಷೇಕ ಸೇವೆ ಮಾಡಿಸಿ ತುಪ್ಪವನ್ನು ಸಮರ್ಪಣೆ ಮಾಡಿದರೆ ಮನೋಸಂಕಲ್ಪಗಳು ಈಡೇರುತ್ತೆ ಅನ್ನೋದೊಂದು ನಂಬಿಕೆ. ತುಂಬ ಪುರಾತನವಾದಂಥ ದೇವಸ್ಥಾನ, ನಂಬಿದ ಭಕ್ತರನ್ನ ಎಂದಿಗೂ ಕೈ ಬಿಡೋದಿಲ್ಲ ಅನ್ನೋದು ಎಲ್ಲರ ನಂಬಿಕೆಯಾಗಿದೆ. ಚೋಳರ ಕಾಲದಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ರು ಅಂತ ಹೇಳ್ತಾರೆ. ಕೆಂಪೇಗೌಡರ ಕಾಲದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು. ಪುರಾಣಗಳಲ್ಲಿ ಉಲ್ಲೇಖ ಆಗಿರೋ ಪ್ರಕಾರ ಈ ದೇವಾಲಯದ ಇತಿಹಾಸ ತಿರುಪತಿಯಲ್ಲಿ ಸ್ವಾಮಿ ಯಾವಾಗ ನೆಲೆ ನಿಂತ ಆ ಶತಮಾನದಲ್ಲೇ ಪ್ರಾರಂಭ ಆಯಿತು ಅಂತ ಹೇಳ್ತಾರೆ. ಅಷ್ಟು ಪುರಾತನವಾದಂಥ ದೇವಸ್ಥಾನ, ನಂಬಿದ ಭಕ್ತರನ್ನ ಎಂದಿಗೂ ಕೈ ಬಿಡೋದಿಲ್ಲ ಅನ್ನೋದು ಎಲ್ಲರ ನಂಬಿಕೆಯಾಗಿದೆ.
ಮಾಗಡಿ ರಂಗನಾಥನ ವಿಶೇಷತೆ ಏನು, ದೈವ ರಹಸ್ಯ ಏನು ಅಂತೇಳಿ ಅಲ್ಲಿನ ಅರ್ಚಕರೇ ಪ್ರತಿಯೊಂದೂ ನಮಗೆ ಇಲ್ಲಿ ತಿಳಿಸಿರ್ತಾರೆ. ಅವರು ನನ್ನ ವಿಡಿಯೋ ಮಾಡೋದು ಬೇಡ ಅಂತ ಹೇಳಿದ್ರು, ಹಾಗಾಗಿ ಅವ್ರ ವಿಡಿಯೋನ ನಾನಿಲ್ಲಿ ಮಾಡಿರಲ್ಲ. ನೀವೀಗ ಏನು ಕ್ಲಿಪ್ಪಿಂಗಲ್ಲಿ ನೋಡ್ತಾ ಇದ್ದೀರಾ, ಇದೇ ಮಾಗಡಿ ರಂಗನಾಥ ಸ್ವಾಮಿ. ಈಗ ನೀವಿಲ್ಲಿ ನೋಡ್ತಾ ಇರೋದು ಎರಡು ತುಪ್ಪದ ದೀಪಗಳು ಕಾಣಿಸ್ತಾ ಇದೆ. ಮಧ್ಯ ಕಾಣಿಸ್ತಾ ಇರೋದೇ Salugrama ಅಲ್ಲಿ ಇರುವಂಥದ್ದು. ಈ ಸಾಲಿಗ್ರಾಮಕ್ಕೇನೆ ಅಭಿಷೇಕ ಮಾಡಿದ ನೀರು ಎಲ್ಲಿ ಹೋಗುತ್ತೆ ಅದು ಇದುವರೆಗೂ ತಿಳಿದು ಬಂದಿಲ್ಲ ಅಂತೇಳಿ ತಿಳಿಸಿದಂಥ ರಹಸ್ಯ. ಮತ್ತೆ ಹಾಗೆ ಅಲ್ಲಿ ದೇವಸ್ಥಾನದ ವಿಡಿಯೋ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿ ಹೊರಗಡೆ ಇರ್ತಕ್ಕಂಥ ರಂಗನಾಥ ಸ್ವಾಮಿದು ನಾನು ನಿಮಗೆ ಕ್ಲಿಪ್ಪಿಂಗ್ನ ತಗೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಈಗ ಇಲ್ಲಿ ಒಂದು ಕಲ್ಯಾಣಿ ಕೂಡ ಇದೆ ಹೊರಗಡೆ. ಇದೇ ನೋಡಿ ಕಾಣಿಸ್ತಾ ಇರ್ತಕ್ಕಂಥ ಕಲ್ಯಾಣಿ. ತುಂಬ ಸುಂದರವಾಗಿ ಮತ್ತು ವಿಶಾಲವಾದ ಜಾಗದಲ್ಲಿ ರಂಗನಾಥ ಸ್ವಾಮಿ ನಿಲ್ಲಿಸಿದ್ದಾರೆ. ನಮಗಂತೂ ಇದುವರೆಗೂ ಗೊತ್ತಿರಲಿಲ್ಲ, ನಿಜ ಆಶ್ಚರ್ಯ ಆಯಿತು. ನೋಡಿ ಕೂಡ ತುಂಬಾ ಖುಷಿ ಆಯಿತು. ಯಾರಿಗಾದ್ರೂ ಹತ್ತಿರ ಇದ್ದರೆ ಹೋಗಿ ದರ್ಶನ ಮಾಡಿ ಆ ದೇವಸ್ಥಾನದ ವಿಶೇಷತೆನ ಈ ವಿಡಿಯೋದಲ್ಲಿ ನೀವು ಕೇಳಿದ ಮೇಲಂತೂ ಖಂಡಿತ ನೀವೆಲ್ಲರೂ ಹೋಗೇ ಹೋಗ್ತೀರಾ, ನೋಡೇ ನೋಡ್ತೀರಾ ಅಂತ ನನಗಂತೂ ಗೊತ್ತಿದೆ. ಮಕ್ಕಳಿಲ್ಲದವರಿಗೂ ಕೂಡ ಮಕ್ಕಳ ಭಾಗ್ಯವನ್ನು ಕರುಣಿಸ್ತಾನೆ ರಂಗನಾಥ ಸ್ವಾಮಿ ಅಂತ ಹೇಳಿದರು. ಭಾಳ ಖುಷಿ ಆಯಿತು. ಮತ್ತು ಅದ್ರ ಜೊತೆಗೆ ಅಭಿಷೇಕ ಮಾಡಿದ ನೀರು ಎಲ್ಲಿ ಹೋಗುತ್ತೆ ಅನ್ನೋದು ಇದುವರೆಗೂ ತಿಳಿದಿಲ್ಲ ಅನ್ನೋದು ಇದು ಒಂದು ಅದ್ಭುತ ಅನ್ನಿಸ್ತು. ಸೀತಾಮಾತೆ, ಆಂಜನೇಯ, ಗರುಡ ಎಲ್ಲರೂ ಇಲ್ಲಿ ನೆಲೆಸಿದ್ದಾರೆ. ನೋಡೋದಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ನೀವು ಆಗಲೇ ಏನು ಕಲ್ಯಾಣಿ ನೋಡಿದ್ರಿ, ಇದು ಕೌಮೋದಕಿ ಗದಾತೀರ್ಥ ಅಂತ ಹೇಳ್ಬಿಟ್ಟು ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಗದಾತೀರ್ಥ. ಪುರಂಜಯ ಋಷಿಗೆ ಮಹಾವಿಷ್ಣು ಗರುಡರೂಢನಾಗಿ ಪ್ರತ್ಯಕ್ಷ ಆದ ಸ್ಥಳ ಇದು. ದೇವಸ್ಥಾನದ ಅರ್ಚಕರೇ ನಮಗೆ ತಿಳಿಸಿದ್ರು, ಇಲ್ಲಿಂದ ಸ್ವಲ್ಪ ಮುಂದೆ ಅಂದರೆ ಒಂದು 10, 15, 20 ಹೆಜ್ಜೆ ಬರ್ತಿದ್ದ ಹಾಗೇನೆ ಆಟೋ ಸ್ಟ್ಯಾಂಡ್ ಅಂತ ಹೇಳ್ತಾರೆ. ಆಟೋ ಸ್ಟ್ಯಾಂಡ್ ಹತ್ರನೇ ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನ ಇದೆ. ಅಲ್ಲಿ ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ಅಂತೇಳಿ ಈಗ ನಾವು ಅಲ್ಲಿಗೆ ಬಂದ್ವಿ.
ಇವರು ಕಲ್ಯಾಣವರಪ್ರದ ಶ್ರೀನಿವಾಸರಂದ್ಬಿಟ್ಟು ರಂಗನಾಥ ಸ್ವಾಮಿ ದೇವಸ್ಥಾನದ ಯಾಗಶಾಲೆಯಲ್ಲಿ, ಅಂದರೆ ಹೋಮ ಮಾಡೋ ಭೂಮಿ ಒಳಗಡೆ ಸಿಕ್ಕಿರುವಂಥ ವಿಗ್ರಹ ಇಲ್ಲಿ ಪ್ರತಿಷ್ಠಾಪನೆ ಆಗಿರುವಂಥದ್ದು. ಪ್ರತಿ ಶನಿವಾರ ಪಂಚಾಮೃತ ಅಭಿಷೇಕ ಮತ್ತೆ ಪ್ರತಿದಿನ ಕಂಕಣ ಧಾರಣೆ ಆಗುತ್ತೆ. ಏನೇ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ಕಂಕಣ ಕಟ್ಸ್ಕೊಂಡು ಹೋದ್ರೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಏನಾದರೂ ಸಂಕಲ್ಪಗಳಿದ್ರೆ ಸಂಕಲ್ಪ ಮಾಡ್ಕೊಂಡು ಹೋಗ್ಬೋದು. ನಿಮ್ಮ ಕೆಲಸಗಳೆಲ್ಲ ಆದಮೇಲೆ ಮತ್ತೆ ಇಲ್ಲಿ ಬಂದು ನಿಮ್ದು ಏನು ಯಥಾಶಕ್ತಿ ಸೇವೆ ಸಲ್ಲಿಸ್ಬೋದು.
ಇಲ್ಲೂ ದರ್ಶನ ಚೆನ್ನಾಗಿ ಆಯಿತು. ಹಾಗೆ ನಮಗೆ ಪ್ರಸಾದ ಕೂಡ ಸಿಕ್ತು. ಪ್ರಸಾದ ತಗೊಂಡು ನಾವು ಇಲ್ಲಿಂದ ಹೊರಟ್ವಿ. ಹಾಗೆ ಹೊರಗಡೆ ಬಂದು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಕ್ಲಿಪ್ಪಿಂಗ್ನ ತೊಗೊಂಡ್ವಿ. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆಗಿದ್ದಾದಮೇಲೆ ಹಾಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.